ನಮಸ್ಕಾರ ಸ್ನೇಹಿತರೆ, kaliyuga ಚಾನಲ್ಗೆ ಸ್ವಾಗತ. ನನ್ನ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ತುಂಬಾನೇ ಮುಖ್ಯ ಸ್ನೇಹಿತರೆ. ಇವತ್ತಿನ ವಿಷಯಕ್ಕೆ ಬರೋದಾದರೆ ಸ್ನೇಹಿತರೆ, ಡಾಕ್ಟರ್ ವಿಷ್ಣುವರ್ಧನ್ ನಮ್ಮೆಲ್ಲರ ಮೆಚ್ಚಿನ ವಿಷ್ಣುದಾದ, ಕನ್ನಡದ ಮೇರು ನಟ ಸ್ನೇಹಿತರೆ. ಆದರೆ ವಿಷ್ಣುವರ್ಧನ್ ಅವರು ಇದ್ದಾಗಲೂ ಅವರಿಗೆ ನೆಮ್ಮದಿ ಕೊಡಲಿಲ್ಲ ಸ್ನೇಹಿತರೆ. ನಮ್ಮೊಂದಿಗೆ ಇಲ್ಲದಿರುವಾಗಲೂ ಅವರಿಗೆ ಒಂದು ಸಮಾಧಿಗೆ ಮತ್ತು ಸ್ಮಾರಕಕ್ಕೂ ಜಾಗ ಇಲ್ಲದಂತಾಗಿದೆ ಸ್ನೇಹಿತರೆ. ಹೌದು, ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ರಾತ್ರಿ ರಾತ್ರಿ ನೆಲಸಮ ಮಾಡಲಾಗಿದೆ ಸ್ನೇಹಿತರೆ. ಹೌದು, ಯಾರು ಈ ಕೆಲಸ ಮಾಡಿದವರು, ಏನು ಈ ಘಟನೆಯ ಬಗ್ಗೆ ವಿವರಿಸುವುದಾದರೆ ಸ್ನೇಹಿತರೆ, ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ಸಮಾಧಿಯನ್ನು ಕೆಡವಲಾಗಿದೆ. ಸಮಾಧಿ ವಿಚಾರವಾಗಿ ಮೊದಲಿನಿಂದಲೂ ಗೊಂದಲ ನಡೀತಾನೇ ಇರುತ್ತದೆ ಸ್ನೇಹಿತರೆ. ನಟ ವಿಷ್ಣುವರ್ಧನ್ ಅವರು ಎರಡ್ ಸಾವಿರದ ಒಂಬತ್ತು ಡಿಸೆಂಬರ್ ಮೂವತ್ತರಂದು ಮೈಸೂರಿನಲ್ಲಿ ವಿಧಿವಶರಾಗುತ್ತಾರೆ. ಅದಾದ ಬಳಿಕ ಬೆಂಗಳೂರಿಗೆ ಅವರ ಪಾರ್ಥಿವ ಶರೀರವನ್ನು ತರಲಾಗುತ್ತದೆ. ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆಯನ್ನು ಪ್ರಸ್ತಾಪಿಸಿದಾಗ ಕುಮಾರಸ್ವಾಮಿ ಅವರು ಇವರ ಕುಟುಂಬಕ್ಕೆ ಕರೆ ಮಾಡ್ತಾರೆ ಸ್ನೇಹಿತರೆ. ಆಗ ಇವರ ಕುಟುಂಬದವರು ಕುಮಾರಸ್ವಾಮಿ ಅವರಿಗೆ ಆರಂಭದಲ್ಲಿ ಹೇಳಿದ್ದು, ಬನಶಂಕರಿ ಚಿತಾಗಾರದಲ್ಲಿ ಅಂತ್ಯಕ್ರಿಯೆ ನಡೆಸೋಣ ಅಂತ ಹೇಳಿರ್ತಾರೆ. ಆದರೆ ಸ್ನೇಹಿತರೆ, ಕುಮಾರಸ್ವಾಮಿ ಅವರು ಬೇಡ, ವಿಷ್ಣುವರ್ಧನ್ ಅವರು ಕನ್ನಡ ಚಿತ್ರರಂಗಕ್ಕೆ ಸಾಕಷ್ಟು ಕೊಡುಗೆ ನೀಡಿದ್ದಾರೆ, ಅದಕ್ಕಾಗಿ ಅವರಿಗೋಸ್ಕರ ಒಂದು ಜಾಗವನ್ನು ಮೀಸಲಿಡೋಣ, ಅಲ್ಲಿ ಸ್ಮಾರಕವನ್ನು ಮಾಡೋಣ ಅಂತ ಹೇಳ್ತಾರೆ ಸ್ನೇಹಿತರೆ. ಆಗ ಮತ್ತೆ ಚರ್ಚೆ ನಡೆಸಿ ಕೊನೆಯದಾಗಿ ಅಭಿಮಾನ್ ಸ್ಟುಡಿಯೋದಲ್ಲಿ ಅಂತ್ಯಕ್ರಿಯೆ ನಡೆಸೋಕೆ ತೀರ್ಮಾನ ಮಾಡ್ತಾರೆ ಸ್ನೇಹಿತರೆ. ಅಂಬರೀಷ್ ಅವರು ವಿಷ್ಣುವರ್ಧನ್ ಅವರ ಆಪ್ತ ಸ್ನೇಹಿತರಾದ ಕಾರಣ ಅಂತ್ಯಕ್ರಿಯೆಯ ಮುಂದಾಳತ್ವವನ್ನು ತೆಗೆದುಕೊಳ್ಳುತ್ತಾರೆ ಸ್ನೇಹಿತರೆ. ಆಗ ಅಭಿಮಾನ್ ಸ್ಟುಡಿಯೋವನ್ನು ದಿವಂಗತ ಬಾಲಣ್ಣನವರ ಮಗ ಅಭಿಮಾನ್ ಸ್ಟುಡಿಯೋವನ್ನು ವಹಿಸಿಕೊಂಡಿದ್ದರು. ಕೊನೆಯದಾಗಿ ಅದೇ ಸ್ಟುಡಿಯೋದಲ್ಲಿ ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆ ಮಾಡಲಾಗುತ್ತೆ. ಅಂತ್ಯಕ್ರಿಯೆ ಆದಾಗಿಂದಲೂ ಈ ಸ್ಮಾರಕದ ಬಗ್ಗೆ ಚರ್ಚೆ ಶುರುವಾಗುತ್ತೆ ಸ್ನೇಹಿತರೆ. ಆದರೆ ಸ್ನೇಹಿತರೆ, ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆ ಅಂತ್ಯ ಸಂಸ್ಕಾರ ಆದ ಮಾರನೇ ದಿನ ಕುಟುಂಬಸ್ಥರಿಗೆ ಮತ್ತು ಸರ್ಕಾರಕ್ಕೆ ಗೊತ್ತಾಗುತ್ತೆ ಇದೊಂದು ವಿವಾದಿತ ಭೂಮಿ ಅಂತ. ಹಾಗಾದರೆ ಸ್ನೇಹಿತರೆ, ಈ ಭೂಮಿಯ ವಿವಾದ ಏನು ಅಂತ ನೋಡೋದಾದರೆ, ಕನ್ನಡದ ಹಿರಿಯ ನಟ ಬಾಲಣ್ಣನವರು ಒಂದು ಸ್ಟುಡಿಯೋವನ್ನು ಮಾಡಬೇಕು ಅಂತ ಆಲೋಚನೆಯನ್ನು ಮಾಡುತ್ತಾರೆ ಸ್ನೇಹಿತರೆ. ಕನ್ನಡ ಸಿನಿಮಾಗಳ ಕೆಲಸ ಆಗೆಲ್ಲ ಹೊರಗಡೆನೇ ನಡೆಸಲಾಗುತ್ತಿತ್ತು. ಅದಕ್ಕಾಗಿ ಬಾಲಣ್ಣನವರು ಕನ್ನಡ ಸಿನಿಮಾ ಕೆಲಸ ಕರ್ನಾಟಕದಲ್ಲೇ ಆಗಬೇಕು ಎನ್ನುವ ಆಲೋಚನೆಯಲ್ಲಿ ಸರ್ಕಾರದ ಮುಂದೆ ಈ ವಿಚಾರವನ್ನು ಇಡುತ್ತಾರೆ ಸ್ನೇಹಿತರೆ. ಇದಕ್ಕೆ ಸರ್ಕಾರವು ಒಪ್ಪಿ ಉತ್ತರಹಳ್ಳಿ ಕೆಂಗೇರಿ ರಸ್ತೆಯಲ್ಲಿರುವ ಇಪ್ಪತ್ತು ಎಕರೆ ಜಮೀನನ್ನು ತೊಂಬತ್ತೊಂಬತ್ತು ವರ್ಷಕ್ಕೆ ಅನುದಾನದ ರೂಪದಲ್ಲಿ ಸರ್ಕಾರ ಬಾಲಣ್ಣನವರಿಗೆ ಇಪ್ಪತ್ತು ಎಕರೆಯನ್ನು ಮಂಜೂರು ಮಾಡುತ್ತದೆ ಸ್ನೇಹಿತರೆ. ಇದು ಸರ್ಕಾರದ ಜಾಗ ಆಗಿದ್ದರಿಂದ ಸರ್ಕಾರ ಒಂದಿಷ್ಟು ಕಂಡೀಷನ್ಗಳನ್ನು ಹಾಕಿರುತ್ತದೆ. ಆ ಜಾಗದಲ್ಲಿ ಸ್ಟುಡಿಯೋ ನಿರ್ಮಾಣ ಆಗದೇ ಇದ್ದು ಅಥವಾ ಸಿನಿಮಾ ರಂಗದ ಯಾವುದೇ ಕೆಲಸಗಳು ನಡೆಯಲಿಲ್ಲ ಅಂತಾದರೆ ಆ ಜಾಗವನ್ನು ಮುಟ್ಟುಗಾಲು ಹಾಕಲಾಗುತ್ತೆ ಅಂತ ಕಂಡೀಷನ್ ಅನ್ನು ಸರ್ಕಾರ ಹಾಕಿರುತ್ತದೆ ಸ್ನೇಹಿತರೆ. ಇದೆಲ್ಲದಕ್ಕೂ ಒಪ್ಪಿದ ಬಾಲಣ್ಣನವರು ಅಭಿಮಾನ್ ಸ್ಟುಡಿಯೋಗೋಸ್ಕರ ತಾವು ದುಡಿದಂತಹ ಎಲ್ಲ ಹಣವನ್ನು ಆ ಜಾಗಕ್ಕೆ ಸುರಿತಾರೆ, ಸ್ಟುಡಿಯೋವನ್ನು ನಿರ್ಮಾಣಗೊಳಿಸುತ್ತಾರೆ ಸ್ನೇಹಿತರೆ. ಆದರೆ ಸ್ನೇಹಿತರೆ, ಬಾಲಣ್ಣನವರ ಆಲೋಚನೆ ಪ್ರಕಾರ ಅಲ್ಲಿ ಕನ್ನಡ ಸಿನಿಮಾದ ಯಾವ ಕೆಲಸಗಳು ಹೆಚ್ಚಾಗಿ ನಡೆಯುವುದಿಲ್ಲ ಮತ್ತು ಶೂಟಿಂಗ್ಗಳು ನಡೆಯಲಿಲ್ಲ. ಹೀಗಾಗಿ ಕಾಲ ಕಳೀತಾ ಇದ್ದಂತೆ ನಟ ಬಾಲಣ್ಣನವರು ವಿಧಿವಶರಾಗ್ತಾರೆ ಸ್ನೇಹಿತರೆ. ಬಾಲಣ್ಣನವರು ವಿಧಿವಶರಾದ ನಂತರ ಅವರ ಮಕ್ಕಳು ಈ ಸ್ಟುಡಿಯೋ ಬಗ್ಗೆ ಹೆಚ್ಚು ಆಲೋಚನೆ ಮಾಡುವುದಿಲ್ಲ ಮತ್ತು ಅಭಿವೃದ್ಧಿ ಅಭಿವೃದ್ಧಿ ಕಾರ್ಯಗಳಿಗೂ ಮುಂದಾಗೋದಿಲ್ಲ. ಇರೋ ಇಪ್ಪತ್ತು ಎಕರೆ ಜಮೀನು ಜಾಗದಲ್ಲಿ ಹತ್ತು ಎಕರೆ ಜಾಗವನ್ನು ಮಾರಾಟ ಮಾಡಿಬಿಡ್ತಾರೆ. ಸರ್ಕಾರಕ್ಕೆ ಇದನ್ನು ಸರ್ಕಾರ ಇದನ್ನು ಪ್ರಶ್ನಿಸಿದಾಗ ಬಾಲಣ್ಣನವರ ಕುಟುಂಬದವರು ಸರ್ಕಾರಕ್ಕೆ ಹತ್ತು ಎಕರೆ ಜಾಗವನ್ನು ಮಾರಾಟ ಮಾಡಿ ಅದರಿಂದ ಬಂದ ಹಣದಲ್ಲಿ ಬಾಕಿ ಇರೋ ಹತ್ತು ಎಕರೆ ಜಾಗದಲ್ಲಿ ಸ್ಟುಡಿಯೋವನ್ನು ಅಭಿವೃದ್ಧಿ ಮಾಡುವುದಾಗಿ ಕಾರಣವನ್ನು ಕೊಡುತ್ತಾರೆ. ಆದರೆ ಸ್ನೇಹಿತರೆ, ಸರ್ಕಾರ ಆ ಜಾಗ ಕೊಡೋಕ್ಕೂ ಮೊದಲು ಹಾಕಿದ್ದ ಕಂಡೀಷನ್ನನ್ನು ಮರೆತು ಜಾಗವನ್ನು ಮಾರಾಟ ಮಾಡಿದ್ದಕ್ಕಾಗಿ ಎರಡ್ ಸಾವಿರದ ನಾಲ್ಕರಲ್ಲಿ ಕೋರ್ಟಿನಲ್ಲಿ ಈ ವಿಷಯ ಚರ್ಚೆಗೆ ಶುರುವಾಗುತ್ತದೆ. ಆದರೆ ಸ್ನೇಹಿತರೆ, ಎರಡ್ ಸಾವಿರದ ಒಂಬತ್ತರಲ್ಲಿ ವಿಷ್ಣುವರ್ಧನ್ ಅವರು ವಿಧಿವಶರಾದ ನಂತರ ಅಂತ್ಯಕ್ರಿಯೆಯನ್ನು ಅದೇ ಜಾಗದಲ್ಲಿ ನಡೆಸಲಾಗುತ್ತದೆ. ಆಗಲಿಂದ ಬಾಲಣ್ಣ ಮತ್ತು ವಿಷ್ಣುವರ್ಧನ್ ಕುಟುಂಬ ಮತ್ತು ಅವರ ಅಭಿಮಾನಿಗಳ ನಡುವೆ ಒಂದಿಷ್ಟು ವೈಮನಸ್ಸು, ಚರ್ಚೆ ಇದೆಲ್ಲವೂ ನಡೆಯೋಕೆ ಶುರುವಾಗುತ್ತೆ. ಇದೇ ಸಂದರ್ಭದಲ್ಲಿ ಅಂದರೆ ಸ್ನೇಹಿತರೆ, ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಆ ಜಾಗದಲ್ಲಿ ಯಾವುದು ಸ್ಟುಡಿಯೋ ಅಥವಾ ಕನ್ನಡ ಚಿತ್ರರಂಗದ ಯಾವುದೇ ಕೆಲಸ ನಡೀತಾ ಇಲ್ಲ ಅನ್ನೋ ಕಾರಣಕ್ಕೆ ಆ ಜಾಗವನ್ನು ಸರ್ಕಾರ ವಶಪಡಿಸಿಕೊಳ್ಳಕ್ಕೆ ಮುಂದಾಗುತ್ತೆ. ಆಗ ಬಾಲಣ್ಣನವರ ಕುಟುಂಬಸ್ಥರು ಹೈಕೋರ್ಟ್ಗೆ ಹೋಗಿ ಸ್ಟೇ ಆರ್ಡರ್ ಅನ್ನು ತರ್ತಾರೆ ಸ್ನೇಹಿತರೆ. ಆದರೆ ಸರ್ಕಾರವು ನಾವು ಮುಟ್ಟುಗೋಲು ಹಾಕಿಕೊಂಡರೆ ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ ಎರಡು ಎಕರೆ ಜಾಗವನ್ನು ಅಲ್ಲೇ ಮೀಸಲಿಡುವುದಾಗಿ ಹೇಳಿತ್ತು. ಹೀಗೆ ಇರುವಾಗ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಅವರ ಸ್ಮಾರಕಕ್ಕಾಗಿ ಹೋರಾಟವನ್ನು ಮಾಡ್ತಾ ಇದ್ದರು. ಸರ್ಕಾರ ಕೂಡ ಸ್ಮಾರಕಕ್ಕಾಗಿ ಮುಂಚಿತವಾಗಿ ಹಣವನ್ನು ಮಂಜೂರು ಮಾಡಿತ್ತು. ಆದರೂ ಸ್ಮಾರಕ ನಿರ್ಮಾಣ ಸಾಧ್ಯವಾಗ್ತಾನೆ ಇರಲಿಲ್ಲ ಸ್ನೇಹಿತರೆ. ಕೊನೆಗೂ ಕುಟುಂಬಸ್ಥರ ಒಪ್ಪಿಗೆಯಿಂದ ಮೈಸೂರಲ್ಲಿ ಸ್ಮಾರಕ ನಿರ್ಮಾಣ ಮಾಡಲಾಗಿತ್ತು. ಆದರೆ ವಿಷ್ಣುವರ್ಧನ್ ಅವರ ಅಭಿಮಾನಿ ಸಂಘದವರು ನಮಗೆ ಸಮಾಧಿ ಜಾಗ ಬೇಕು ಅಂತ ಕೋರ್ಟ್ ಮೆಟ್ಟಲೇರಿದ್ರು. ಸರ್ಕಾರ ಈ ವಿಚಾರವಾಗಿ ಹಿಂದೆ ಸರಿದಿತ್ತು ಸ್ನೇಹಿತರೆ. ಕುಟುಂಬಸ್ಥರು ತಮಗೆ ಯಾವುದೇ ವಿವಾದಗಳು ಬೇಡ ಅಂತ ಸಮಾಧಿ ವಿಚಾರವಾಗಿ ಹಿಂದೆ ಸರಿದಿದ್ದರು. ಅದಕ್ಕಾಗಿ ಕೋರ್ಟ್ ಅಭಿಮಾನಿಗಳಿಗೆ ಕೇಳಿತ್ತು, ಕುಟುಂಬದವರು ಈ ವಿಚಾರವಾಗಿ ಬರಬೇಕು, ನೀವು ಯಾಕೆ ಬಂದಿದ್ದೀರಿ ಅಂತ ಕೇಳುತ್ತದೆ ಸ್ನೇಹಿತರೆ. ಕೊನೆಗೂ ಕೋರ್ಟ್ ತೀರ್ಪು ಬಾಲಣ್ಣನವರ ಮನೆಯವರ ಪರವಾಗಿ ಕೊಡುತ್ತದೆ ಸ್ನೇಹಿತರೆ. ಸಮಾಧಿಯನ್ನು ತೆರವುಗೊಳಿಸುವ ಹಕ್ಕು ಸಿಕ್ಕೇ ಬಿಡುತ್ತದೆ. ಆದರೆ ಸ್ನೇಹಿತರೆ, ಈ ವಿಚಾರವಾಗಿ ಸರ್ಕಾರ ಮತ್ತು ಕುಟುಂಬಸ್ಥರು ಮತ್ತು ಕನ್ನಡ ಚಿತ್ರರಂಗದ ದೊಡ್ಡ ದೊಡ್ಡ ನಟರು ಮುಂದೆ ಬಂದಿದ್ದರೆ ಸಮಾಧಿ ಜಾಗವನ್ನು ಉಳಿಸಿಕೊಳ್ಳಬಹುದಿತ್ತೇನೋ. ಆದರೆ ಯಾರೂ ಮುಂದೆ ಬರಲಿಲ್ಲ. ಇದೇ ಸಂದರ್ಭದಲ್ಲಿ ಬಾಲಣ್ಣನವರ ಕುಟುಂಬಸ್ಥರು ಕೋರ್ಟ್ ಆದೇಶದ ಮೇರೆಗೆ ನಾವು ಸಮಾಧಿಯನ್ನು ತೆರವುಗೊಳಿಸಿದ್ದೇವೆ ಅಂತ ಹೇಳಿದ್ದಾರೆ. ರಾತ್ರಿ ಬೆಳಗಾಗುವಷ್ಟರಲ್ಲಿ ಸಮಾಧಿಯನ್ನು ನೆಲಸಮಗೊಳಿಸಿ ಗೊಳಿಸಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಈ ಜಾಗಕ್ಕೆ ಹೆಚ್ಚು ಬೇಡಿಕೆ ಇದ್ದ ಕಾರಣ ಅಲ್ಲಿ ದೊಡ್ಡ ಮಾಲ್ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ ಮತ್ತು ಇದರ ಹಿಂದೆ ಪ್ರಭಾವಿ ರಾಜಕಾರಣಿಯೊಬ್ಬರು ಇದ್ದಾರೆ ಅಂತ ಹೇಳಲಾಗುತ್ತಿದೆ ಸ್ನೇಹಿತರೆ. ಕೊನೆಗೂ ವಿಷ್ಣುವರ್ಧನ್ ಅವರಿಗೆ ಒಳ್ಳೆತನಕ್ಕೆ ಬೆಲೆಯೇ ಇಲ್ಲದಂತಾಗಿದೆ ಸ್ನೇಹಿತರೆ. ಈ ವಿಚಾರವನ್ನು ಗಮನಿಸಿದ ನಂತರ ಸ್ನೇಹಿತರೆ, ನನ್ನ ಪ್ರಕಾರ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಒಳ್ಳೆ ನಟ ಮತ್ತು ಕನ್ನಡ ಚಿತ್ರರಂಗಕ್ಕಾಗಿ ದುಡಿದು ಕನ್ನಡದ ಹೆಮ್ಮೆಯನ್ನು ಎಲ್ಲ ಕಡೆ ಸಾರಿದ ಮೇರು ನಟನಿಗೆ ಮೊದಲಿನಿಂದನೂ ಅನ್ಯಾಯ ಆಗ್ತಾನೆ ಬಂದಿದೆ. ಕನ್ನಡ ಚಿತ್ರರಂಗದವರಲ್ಲಿ ಒಗ್ಗಟ್ಟಿನ ಕೊರತೆ ಕಂಡುಬರುತ್ತಿದೆ. ಎಲ್ಲ ನಟರು, ಎಲ್ಲ ಸಿನಿಮಾದವರು ಮೇರು ನಟನ ಸಮಾಧಿಗೆ ಉಳಿಸಿಕೊಳ್ಳಲು ಒಗ್ಗಟ್ಟಾಗಿ ಹೋರಾಟ ನಡೆಸಿದ್ದರೆ ಇವತ್ತು ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆಯಾದ ಜಾಗದಲ್ಲಿ ಅವರ ಸ್ಮಾರಕ ತಲೆ ಎತ್ತಿ ನಿಂತಿರುತ್ತಿತ್ತು ಅನ್ನೋದು ನನ್ನ ಅನಿಸಿಕೆ ಸ್ನೇಹಿತರೆ. ಅದಕ್ಕೆ ಹೇಳೋದು ಇದು kaliyuga, ಇಲ್ಲಿ ಪುಣ್ಯವಂತರಿಗೆ ಜಾಗ ಇಲ್ಲ, ಬೆಲೆನೂ ಇಲ್ಲ ಸ್ನೇಹಿತರೆ. ತಕ್ಕ ಮಟ್ಟಿಗೆ ನಿಮಗೆ ನೈಜ ವಿಷಯವನ್ನು ತಿಳಿಸೋಕೆ ಪ್ರಯತ್ನಿಸುತ್ತಿರುವ ನನ್ನ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.